ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೋಗಿ ಬರಬೇಕೆಂದು ಅಮ್ಮ ಹಲವು ಬಾರಿ ಬಲವಂತ ಮಾಡಿದ್ಲು. ಆದರೆ ಕೆಲಸದ ಒತ್ತಡ ಹಾಗೂ ಸಮಯದ ಅಭಾವದಿಂದ ಸಾಧ್ಯವಾಗಿರಲಿಲ್ಲ. ಅಂದು ಶನಿವಾರ ರಜೆ ಹಾಕಿ ಧರ್ಮಸ್ಥಳಕ್ಕೆ ಹೊರಡಬೇಕು ಅಂತ ನಿರ್ಧಾರ ಮಾಡಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಹೊರಡೋಕ್ಕೆ ಸಿದ್ಧ ಆಗಿ ಮೆಜೆಸ್ಟಿಕ್ಕಿಗೆ ಹೋದೆ. ಬಸ್ ಹತ್ತೋಕೆ ಕಷ್ಟಪಡ್ತಿದ್ದ ಅಜ್ಜಿಯೊಬ್ಬರನ್ನ ನೋಡಿದೆ. ಕೈ ಹಿಡಿದು ಬಸ್ ಹತ್ತಿಸ್ದೆ. ಅಜ್ಜಿ ನನ್ನ ಪಕ್ಕದಲ್ಲೇ ಬಂದು ಕುಳಿತುಕೋದ್ರು. ಆಯಾಸ ಪಡ್ತಿದ್ದ ಅಜ್ಜಿಗೆ ಕುಡಿಯೋಕೆ ನೀರು ಕೊಟ್ಟೆ. ಸ್ವಲ್ಪ ಸುಧಾರಿಸಿಕೊಂಡು ಅಜ್ಜಿ ತನ್ನ ಹರಿದ ಸೀರೆಯನ್ನು ಸರಿಪಡಿಸಿಕೊಂಡಳು. ಆಕೆಯ ಮುಖ ಸೊರಗಿದಂತೆ ಭಾಸವಾಯಿತು. ಏನೋ ಕಳವಳ ಅಜ್ಜಿಯ ಮುಖದಲ್ಲಿ. ಮೊದಲು ನಾನೇ ಪರಿಚಯ ಮಾಡಿಕೊಂಡೆ. ಅಜ್ಜಿ ತನ್ನ ಹೆಸರು ಕಮಲಮ್ಮ ಎಂದು ಮಾತು ಶುರು ಮಾಡಿತು. ಆದರೂ ಏನೋ ಅಂಜಿಕೆಯಿಂದ ಸುಮ್ಮನಾದರು. ನಾನೇ ಮಾತು ಮುಂದುವರಿಸಿದೆ. ಯಾವ ಊರು ಅಜ್ಜಿ, ಎಲ್ಲಿಗೆ ಹೋಗಬೇಕು ಅಂತ. ಅಜ್ಜಿ ತಾನೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಿರೋದಾಗಿ ಹೇಳಿದರು. ಇಷ್ಟೊಂದು ದಣದಿದ್ದೀರಾ, ಅಷ್ಟು ದೂರ ಒಬ್ಬರೇ ಪ್ರಯಾಣ ಮಾಡ್ತಾರಾ? ಜೊತೇಲಿ ಯಾರನ್ನಾದರೂ ಕರ್ಕೊಂಡು ಬರಬೇಕಲ್ವಾ? ನಮ್ಮ ಹುಷಾರಲ್ಲಿ ನಾವಿರಬೇಕಲ್ವ ಅಜ್ಜಿ ಅಂತ ಕೇಳಿದೆ. ಅಜ್ಜಿಯ ನೀರಸ ನೋಟ ಅಷ್ಟೇ ಉತ್ತರ. ಅಜ್ಜಿಗೆ ಮಾತು ಶುರು ಮಾಡಲು ಏನೋ ಹಿಂಜರಿಕೆ. ಮೌನದಲ್ಲೇ ಪಯಣ ಸಾಗಿತ್ತು. ನನ್ನ ಹಂಬಲತೆಗೆ ಸೋತಿತೋ ಏನೋ, ಅಜ್ಜಿ ತಾನೇ ಮಾತು ಶುರು ಮಾಡಿತು. ನನ್ನ ಊರು ಕವಲೂರು. ಅದೊಂದು ಚಿಕ್ಕ ಹಳ್ಳಿ ಮಗ. ಬಡತನದಲ್ಲಿ ಹುಟ್ಟಿದವಳಪ್ಪ ನಾನು. ಹರೆಯ ಅರಿಯುವ ಮುನ್ನವೇ ಅರಿಯದ ಬಂಧವೊಂದು ಮದುವೆ ಎಂಬ ಹೆಸರಿನಲ್ಲಿ ಬಂಧನವಾಗಿತ್ತು. ನನ್ನ ಕುಡುಕ ಗಂಡನನ್ನು ರಾತ್ರಿ ಹೊತ್ತು ಮಾತ್ರ ನೋಡ್ತಿದ್ದೆ. ಅದಕ್ಕೆ ಹಗಲುಗನಸೆಂಬಂತೆ ಎರಡು ಮಕ್ಕಳು ಹುಟ್ಟಿದ ಸಂತಸದಲ್ಲೇ ನನ್ನ ಗಂಡನೂ ಕಣ್ಮರೆಯಾದ. ಎರಡು ಹೊತ್ತು ಊಟಕ್ಕೆ ಕೂಲಿನಾಲಿ ಮಾಡ್ತಿದ್ದೆ. ಬದುಕಿಗೆ ಕಷ್ಟ ಒಮ್ಮೆಲೆ ಎಂಬಂತೆ ದಿಢೀರಾಘಾತ. ದೊಡ್ಡ ಮಗುವಿಗೆ ವಿಪರೀತ ಜ್ವರ ಬಂತು. ಊರಲ್ಲಿ ವೈದ್ಯರ ಬಳಿ ಕರೆದುಕೊಂಡು ಹೋಗಿದ್ದಕ್ಕೆ ಇದು ಕಾಮಾಲೆ, ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಎಂದು ಹೇಳೋದ್ರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗೆ ಬೇಡ ಅನ್ನೋ ಮಾತನ್ನು ಸಹ ಹೇಳಿದ್ರು. ಸಾಲ ಸೂಲ ಮಾಡಿ ಪಟ್ಟಣಕ್ಕೆ ಹೋದೆ. ಖಾಸಗಿ ಆಸ್ಪತ್ರೆಗೆ ಸೇರಿಸಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ದುಡ್ಡು ಕಟ್ಟಿದರೆ ಮಾತ್ರ ಚಿಕಿತ್ಸೆ ಕೊಡೋದಾಗಿ ಹೇಳಿದರು. ನನ್ನ ಬಳಿ ಇದ್ದ ಚೂರು ಪಾರು ಹಣವನ್ನು ನೀಡಿದರೆ ಸಾಲದು ಎಂದರು. ಆ ಕ್ಷಣ ದಿಕ್ಕೇ ತೋಚದಂತಾಯಿತು. ಬೇರೆ ದಾರಿ ಇಲ್ಲದೆ ಭಿಕ್ಷೆ ಬೇಡಲು ಇಳಿದೆ.
ಜನರ ಬೈಗುಳ ನನ್ನ ಮಗುವಿನ ಪ್ರಾಣದ ಮುಂದೆ ಶೂನ್ಯವೆನಿಸಿದವು. ದಿನಪೂರ ಭಿಕ್ಷೆ ಬೇಡಿದರೂ ಪುಡಿಗಾಸು ಸಾಲದಾಯಿತು. ಕಾಣದ ಊರಲ್ಲಿ ಕೆಲಸ ಹುಡುಕಿದರೆ ಅತ್ತ ಕೆಲಸವೂ ಇಲ್ಲ, ಇತ್ತ ಪರಿಚಯಸ್ಥರೂ ಇಲ್ಲ. ಆಕಾಶವೇ ಕಳಚಿ ಬಿದ್ದಂತೆ ಕೂತಿದ್ದ ನನ್ನನ್ನು ಗಂಡು ಧ್ವನಿಯೊಂದು ಕೂಗಿತು. ಆ ಗಡಸು ಧ್ವನಿಯ ಮನುಷ್ಯ ನನ್ನ ಹರಿದ ಸೀರೆಯನ್ನು ನೋಡಿದ. ನನ್ನ ಜೊತೆ ಬಂದರೆ ದುಡ್ಡು ಕೊಡುವುದಾಗಿ ಹೇಳಿದ. ಅವನ ಜೊತೆಯಲ್ಲಿ ಹೋದೆ. ಆತುರದಲ್ಲಿ ಹಿಂದಿರುಗುವಾಗ ನನ್ನ ಸೀರೆ ಮತ್ತಷ್ಟು ಹರಿಯಿತು. ಆತ ಕೊಟ್ಟ ಹಣದಿಂದ ನನ್ನ ಮಗನ ಪ್ರಾಣ ಉಳಿಯಿತು. ಕೆಲಸಕ್ಕಾಗಿ ಬೀದಿ ಬೀದಿ ಅಲೆದರೂ ಅಷ್ಟು ದೊಡ್ಡ ಪಟ್ಟಣದಲ್ಲಿ ಯಾರಿಗೂ ನನ್ನ ಕಷ್ಟ, ನನ್ನ ಅಸಹಾಯಕತೆಗಳು ಕಾಣಲಿಲ್ಲ. ಕಂಡಿತು ಕೇವಲ ನನ್ನ ಹರಿದ ಸೀರೆಯೊಂದೇ. ನನ್ನ ಅಸಹಾಯಕತೆಯನ್ನು ದುರುಪಯೋಗ ಮಾಡಿಕೊಂಡು ಕೆಟ್ಟ ಜನರು ನನ್ನ ಹರಿದ ಸೀರೆಯನ್ನು ಬಂಡವಾಳವನ್ನಾಗಿಸಿದರು. ಬೇರೇನೂ ತೋಚದೆ ನಾನು ನನ್ನ ಮಕ್ಕಳ ಭವಿಷ್ಯ ರೂಪಿಸಲು ಆ ಮಾರ್ಗ ಹಿಡಿದೆ. ನಾ ಕಾಣದ ಶ್ರೀಮಂತಿಕೆಯನ್ನು ಅವರಿಗೆ ಉಣಬಡಿಸಿದೆ, ವಿದ್ಯಾವಂತರನ್ನಾಗಿಸಿದೆ, ಸಮಾಜದಲ್ಲಿ ನಾಲ್ಕು ಜನರ ಹಾಗೆ ಬದುಕುವಂತೆ ಮಾಡಿದೆ. ಕಾಲ ಉರುಳಿತು. ನೆಚ್ಚಿದ ಹುಡುಗಿಯರ ಜೊತೆ ಅವರ ಮದುವೆಯೂ ಆಯಿತು. ಗರತಿಯರ ಶಾಪವೋ ಏನೋ, ನಾ ಮಾಡಿದ ಪಾಪಕ್ಕೆ ವಾಸಿಯಾಗದ ಕಾಯಿಲೆಯೊಂದು ಬಂದೊದಗಿತು. ನನ್ನ ಮಕ್ಕಳಿರುವಾಗ ನನಗೇನು ಚಿಂತೆ ಎಂಬಂತಿದ್ದೆ. ಆದರೆ ವಿಷಯ ತಿಳಿದ ಮಕ್ಕಳು ನನ್ನನ್ನು ಅಸಹ್ಯವಾಗಿ ಕಂಡರು. ಸೊಸೆಯರು ಅಸ್ಪೃಶ್ಯತೆಯಿಂದ ಕಂಡರು. ಅವರ ಕಾಳಜಿ ಕೆಲಸದವರನ್ನು ನೇಮಿಸುವುದರಲ್ಲಿತ್ತೇ ಹೊರತು ನನ್ನ ಮೇಲಲ್ಲ. ನನ್ನ ಹಿಂದಿನ ಸತ್ಯ ತಿಳಿದ ಮಕ್ಕಳು ಪ್ರತಿಷ್ಠೆಯ ಪರವಾನಗಿ ಹಿಡಿದು ನನ್ನನ್ನು ಕಾಲ ಕಸದಂತೆ ಕಂಡರು. ನಡೆಯಲು ಕಲಿಸಿದವಳನ್ನೇ ಮನೆ ಬಿಟ್ಟು ನಡೆ ಎಂದರು. ನನ್ನ ಮರ್ಯಾದೆ ನಿನ್ನಿಂದ ಹಾಳಾಗಬಾರದೆಂದರು. ಅಂದು ನನ್ನ ಹರಿದ ಸೀರೆಯನ್ನು ಕಂಬಳಿ ಮಾಡಿ ಮರ್ಯಾದೆ ಕಾದವಳನ್ನು ಆಚೆ ನೂಕಿದರು. ನಾನು ಮಾಡಿದ ಪಾಪ ನನ್ನನ್ನೇ ನುಂಗಿತು ಎಂದು ಹೇಳುತ್ತಿದ್ದಂತೆ ದುಃಖ ಉಮ್ಮಳಿಸಿ ಆಕೆ ಕಣ್ಣಲ್ಲಿ ನೀರು ಹರಿದವು. ನನ್ನ ಮಕ್ಕಳಾದರೂ ಚೆನ್ನಾಗಿರಲಿ ಎಂದು ಹೇಳಿತು ಆ ತಾಯಿ ಜೀವ. ಅಷ್ಟರಲ್ಲಿ ನಾವು ಧರ್ಮಸ್ಥಳಕ್ಕೆ ತಲುಪಿದೆವು. ನಾನು ರೂಮಿಗೆ ಹೋಗಿ ಬಟ್ಟೆ ಇಟ್ಟು ಬರುವುದಾಗಿ ಹೇಳಿದೆ. ಅಜ್ಜಿ ಸ್ನಾನ ಮಾಡುವುದಾಗಿ ನೇತ್ರಾವತಿ ನದಿ ಕಡೆಗೆ ತೆರಳಿದರು. ನಾನು ನದಿಯ ಬಳಿ ಹೋಗುವಷ್ಟರಲ್ಲಿ ಅಜ್ಜಿಯ ಆ ಹರಿದ ಸೀರೆ ನೇತ್ರಾವತಿಯಲ್ಲಿ ತೇಲುತ್ತಿತ್ತು. ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ನನ್ನ ಮಕ್ಕಳಿಗಾಗಿ ತನ್ನನ್ನೇ ತ್ಯಾಗ ಮಾಡಿದ ಆ ತಾಯಿಯ ಮಮತೆ ಆ ಮಕ್ಕಳಿಗೆ ಅರಿವಾಗಲೇ ಇಲ್ಲ. ಕೆಟ್ಟ ಮಕ್ಕಳು ಹುಟ್ಟಬಹುದೇ ಹೊರತು ಕೆಟ್ಟ ತಾಯಿ ಹುಟ್ಟುವುದಿಲ್ಲ ಎಂಬ ಸಂದೇಶ ನಿಜ ಅನಿಸಿತು. ನನ್ನಮ್ಮ ನೆನಪಾದಳು. ದೇವರ ದರ್ಶನವಾದದ್ದೇ ತಡ ಧರ್ಮಸ್ಥಳದಿಂದ ನಮ್ಮೂರಿನ ಕಡೆಗೆ ದಾರಿ ಹಿಡಿದೆ.